ಸ್ನೇಹಿತರೆ, ಸುಮಾರು ಜನ ಕೇಳ್ತಿದ್ರಿ, ಅಣ್ಣ ಹಸುಗಳಿಗೆ mat ಹಾಕಿದ್ರೆ ಓಕೆನಾ, ಇಲ್ಲದೆ ಹೋದರೆ ಗಾರೆ ನೆಲ ಇದ್ರೂ ಸಾಕಾ ಅಂತ. ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಅವ್ರವರು ಮಾಡ್ತಾರೆ. ಹೇಳ್ಬೇಕು ಅಂದರೆ ಈ ಥರ mat ಹಾಕಿದ್ರೆ ಏನಾಗುತ್ತೆ ಅಂದರೆ, ಇವು ಮಲಗ್ತಾವಲ್ಲ, ಮಲಗಿದಾಗ ಹಾಸಿಗೆ ಮಲ ಮಲಗ್ದಷ್ಟೇ ಫೀಲ್ ಆಗುತ್ತೆ. ಜೊತೆಗೆ ಹೇಳ್ಬೇಕಾದ್ರೆ ಇದು ನೋಡಿ, ಈ ಮಂಡಿನ ಕೆಳಗೆ ಒದೆ ಕೊಟ್ಬಿಟ್ಟು ಮ್ಯಾಕೆ ನಿಂತ್ಕೊತವೆ. ಈ ಮಂಡಿ ಏನಾಗಿದೆ, ಇದ ಕೆಳಗೆ ಕೊಟ್ಟು ಒದೆ ಕೊಟ್ಟು ಮ್ಯಾಕೆ ಹೇಳೋದ್ರಿಂದ ಅದಕ್ಕೆ ಪೂರ್ತಿ ಈ ಹಸುವಿನ ದೇಹದ ಭಾರ ಪೂರ್ತಿ ಗಾರೆ ಮೇಲೆ ಬೀಳುತ್ತೆ. ಗಾರೆ ಮೇಲೆ ಬಿದ್ದಾಗ ಹೇಳ್ಬೇಕಾದ್ರೆ ಮಂಡಿ ಏಟಾಗೋ ಚಾನ್ಸಸ್ಸು, ಫ್ರ್ಯಾಕ್ಚರ್ ಆಗೋ ಚಾನ್ಸಸ್ಗಳಿರ್ತದೆ. ಫ್ರ್ಯಾಕ್ಚರು ಗಾಯ ಆಗ್ಬೋದು, ಗಾಯ ಆಗ್ಬಿಟ್ಟು ಅದು ಭಾರಿ ಹಿಂಸೆಗೆ ಒಳಪಡ್ತದೆ. ಅದರಿಂದ ಅದಕ್ಕೆ ನೋವಾಗುತ್ತೆ. ಆದ್ದರಿಂದ ನೀವು mat ಹಾಕಿದ್ರೆ ಆ ಥರ ಗಾಯಗಳನ್ನ ಆದಷ್ಟು ಅವಾಯ್ಡ್ ಮಾಡ್ಬೋದು. ಜೊತೆಗೆ ನೀಟ್ ಮಾಡೋ ಅಂದರೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ತುಂಬ ಈಸಿ ಆಗುತ್ತೆ. ಅದ್ರ ಜೊತೆಗೆ ಕೆತ್ತಲು ಬಾವು ಸಮಸ್ಯೆ ನೂರಕ್ಕೆ ಐವತ್ತು ಪರ್ಸೆಂಟು ಕಡಿಮೆ ಆದಂಗೆ ಲೆಕ್ಕ. ಯಾಕೆಂದರೆ ನೀವು mat ಇರೋದ್ರಿಂದ ಆರಾಮ್ಸೆ ಕ್ಲೀನ್ ಮಾಡ್ಕೋಬೋದು, ಪದೇ ಪದೇ ಕ್ಲೀನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜೊತೆಗೆ ತೊಳೆದಾದ್ಮೇಲೆ ಮ್ಯಾಟು ಬೇಗ ಡ್ರೈ ಆಗುತ್ತೆ. ಅದನ್ನೆಲ್ಲ ಡ್ರೈ ಆಗೋಕ್ಕೆ ಸಿಕ್ಕಾಪಟ್ಟೆ ಟೈಮ್ ಹಿಡಿತದೆ. ಆ ಟೈಮಲ್ಲಿ ಹಸುಗಳು ಕೆಳಗೆ ಮಲಿಕೊಬಿಟ್ರೆ ಏನಾಗುತ್ತೆ ಅಂದರೆ ಕೆತ್ತಲು ಬಾವು ಬರುವಂಥ ಚಾನ್ಸಸ್ಸು ಅತಿ ಆಗುತ್ತೆ. ಆದ ಕಾರಣ mat ಆಗೋದು ತುಂಬ ಉಪಯೋಗ. ಯಾಕೆ ಹೇಳ್ತೀನಿ ಅಂದರೆ, ಈ ಸಣ್ಣ ಪುಟ್ಟ ಹಸುಗಳು ಓಕೆ, ಆದರೆ ಇಲ್ಲಿ ನೋಡಿ ಈ ಥರ ದೊಡ್ಡ ಹಸುಗಳು ಸಿಕ್ಕಾಪಟ್ಟೆ ತೂಕ ಇರ್ತವೆ. ಈ ಸಿಕ್ಕಾಪಟ್ಟೆ ತೂಕ ಸಿಕ್ಕಾಪಟ್ಟೆ ತೂಕ ಇದ್ದಾಗ ಏನಾಗುತ್ತೆ, ಕೆಳಗಡೆ ವಜನ್ ಕೊಟ್ಟು ಹೇಳ್ಬೇಕಾದ್ರೆ ಈ ಬಾಡಿ ವೆಯ್ಟ್ ಪೂರ್ತಿ ಮಂಡಿ ಮೇಲೆ ಬೀಳೋದ್ರಿಂದ ನೋವಾಗೋ ಚಾನ್ಸಸ್ಗಳು, ಗಾಯ ಆಗೋ ಚಾನ್ಸಸ್ಗಳು ಸಿಕ್ಕಾಪಟ್ಟೆ ಇರ್ತವೆ. ಆ ನೋವಿಂದ ನಿಮಗೆ ಹಾಲಿನ ಇಳುವರಿನೂ ಕಡಿಮೆ ಆಗ್ಬೋದು, ಹಸುಗೂ ಏಟಾಗುತ್ತೆ. ಆಮೇಲೆ ಅದಕ್ಕೆ ಆದ ಮೆಡಿಕಲ್ಸ್ ಟ್ರೀಟ್ಮೆಂಟ್ ನಾವು ಕೊಡಬೇಕಾಗತ್ತೆ. ಆದ್ದರಿಂದ mat ಹಾಕ್ಬಿಟ್ರೆ ಆರಾಮಾಗಿ ಮಲಿಕತ್ತವೆ, ಆರಾಮಾಗಿ ಎದೊಳ್ತವೆ, ನೆಮ್ಮದಿಯಾಗಿರ್ತವೆ. ನಾವು ಹೆಂಗೆ ಆರಾಮಾಗಿ ಹಾಸಿಗೆ ಮೇಲೆ ಮಲಿಕೊಂಡು ನಿದ್ದೆ ಮಾಡ್ತೀವೋ ಅಷ್ಟೇ ಸುಖವಾಗಿ ಹಸುಗಳು ನಿದ್ದೆ ಮಾಡ್ತವೆ. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮಗೆ ಏನೇನು ಮಾಹಿತಿ ನಿಮ್ಗೆ ಗೊತ್ತಿದೆಯೋ ಅದನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ಅಕ್ಕ ಗೊತ್ತವಳೆ, ಏ ಹೇಳು ಹೇಳು ಅಂತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.